ಪತ್ರಕರ್ತರು ಮತ್ತು ವಿವಿಧ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು ಕಾರಣ ಅಧಿಕಾರಿಗಳು ಮಾಡುವ ಭ್ರಷ್ಟಾಚಾರವನ್ನು ಎಳಿ ಎಳಿಯಾಗಿ ಬಿಚ್ಚಿಟ್ಟು ಅವರ ಗುಟ್ಟು ರಟ್ಟು ಮಾಡುತ್ತಿರುವ ನೇರ ದಿಟ್ಟ ವರದಿಗಾರ ಡಾಕ್ಟರ್ ರವಿ ಬಿ ಕಾಂಬ್ಳೆ ಅಂದರೆ ತಪ್ಪಾಗಲಾರದು ಇವರು ಪತ್ರಿಕಾರಂಗಕ್ಕೆ ಬಂದು ಕೆಲವೇ ಕೆಲವು ಸುದ್ದಿಗಳನ್ನು ಮಾಡಿ ಎಲ್ಲರಲ್ಲಿ ನಡುಕುವನ್ನು ಹುಟ್ಟಿಸಿದ್ದಾರೆ ಕೆಲವರನ್ನು ಕೆಲಸದಿಂದ ವಜಾ ಆಗುವ ಹಾಗೆ ಸುದ್ದಿಗಳನ್ನು ಬಿತ್ತರಿಸಿದ್ದಾರೆ ಇದನ್ನು ಸಹಿಸದ ಕೆಲವರು ಅಂದರೆ ಕಾನದ ಕೈಗಳು ನಾಳೆ ನಮ್ಮ ಬುಡಕ್ಕೆ ಬರಬಾರದು ಎಂದು ಇವರನ್ನು ನಕಲಿ ಪತ್ರಕರ್ತ ಎಂದು ನಿರೂಪಿಸಲು ಹೊರಟಿದ್ದಾರೆ ಮತ್ತು ಇವರನ್ನು ಬೆಳೆಯಲು ಬಿಡಬಾರದು ಎನ್ನುವುದು ಅವರ ಪ್ಲ್ಯಾನ್ ಆದರೆ ಇವರಿಗೆ ಬೆನ್ನೆಲುವಾಗಿ ಪತ್ರಕರ್ತರು ಮತ್ತು ವಿವಿಧ ಸಂಘಟನೆಗಳು ಸಂಪೂರ್ಣ ಬೆಂಬಲ ಸೂಚಿಸಿದ್ದಾರೆ ರವಿಯನ್ನ ನೀವು ಮುಂದೆ ಹೋಗಿ ನಾವು ನಿಮ್ಮ ಜೊತೆಗಿದ್ದೇವೆ ಎನ್ನುವ ಜಯಘೋಷವನ್ನು ಕೂಗುತ್ತಾ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ನೀಡಿದ್ದಾರೆ ವಿಜಯವಾಣಿ ದಿನಪತ್ರಿಕೆಗೆ ಸುಳ್ಳು ಸುದ್ದಿ ನೀಡಿರುವವರಿಗೆ ಆದಷ್ಟು ಬೇಗ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ ಬ್ಯೂರೋ ರಿಪೋರ್ಟ್ ವಿಎಸ್ಎಸ್ ಟು ನ್ಯೂಸ್ ಹುಕ್ಕೇರಿ ಕರ್ನಾಟಕದಲ್ಲಿ ಸಾಕಷ್ಟು ಪತ್ರಕರ್ತರು ಹಗಲಿರುಳು ಅನ್ನೋದೇ ಇವತ್ತು ತಮ್ಮ ಕಾರ್ಯ ಮಾಡ್ತಾ ಇದ್ದಾರೆ ಈ ಪತ್ರಿಕೆಯೊಳಗೆ ಯಾವ ರೀತಿ ನಡೆದೈತಿ ಅಂದ್ರೆ ಇವತ್ತು ಪತ್ರಕರ್ತ ಒಬ್ಬ ಪತ್ರಕರ್ತರನ್ನು ತುಳಿಯುವಂತ ಭಂಡಾರ ನಡೀತಾ ಇದೆ ಇಷ್ಟೇ ನಾವು ಅಸಲಿಯೇ ಅವರು ನಕಲಿ ಅನ್ನೋ ಒಂದು ಪದ ಯಾರಪ್ಪ ಅಸಲಿ ಹಾ ರಾತ್ರ ರಾಯಿ ಗುದ್ರಿ ಪೂಜೆ ರೇಬೆನ ಕಟ್ಟ ಜಾತ್ರೆ ಮರಗೊಂಡು ಜಾತ್ರೆ ಖೋ ಖೋ ಕಬಡ್ಡಿ ಅತಿ ವಿಜೃಂಭಣೆ ನಡೆಯಿತು ಜಾತ್ರೆಗಳು ಇವ್ರು ಮಾಡೋರು ಇಂತ ಸುದ್ದಿ ಮಾಡೋರು ಅಸಲಿ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಬಡವರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಇವತ್ತು ಸುದ್ದಿ ಮಾಡ್ತಿರೋದು ನಕಲಿ ಸಂವಿಧಾನದ ನಾಲ್ಕನೇ ಅಂಗ ಪತ್ರಿಕಾಂಗ ಹೇಳೋದು ಯಾವ ಪುರುಷೋತ್ತಕ್ಕೆ ಇವತ್ತು ಯಾವ್ದಾರು ಒಂದು ಭ್ರಷ್ಟಾಚಾರ ತಡಿಬೇಕಾದ್ರೆ ಹತ್ತು ಇಪ್ಪತ್ತು ಮಂದಿ ಸೂತ್ರದಾರ ಒಂದು ಅಧಿಕಾರನ ಹಿಡಿದ ಒಂದು ಕೆಳಗಿನ ಹಿಡ್ಕೊಂಡು ಮ್ಯಾಗಿಂತನ ಕಾಲಕ್ಕೆ ಸೂತ್ರದಾರ ಯಾಕೆ ಕಾರಣ ಅದ ಅಂದ್ರೆ ಒಬ್ಬ ಪತ್ರಕರ್ತ ಪತ್ರಿಕೆ ಒಳಗ ಅಥವಾ ಮಾಧ್ಯಮದೊಳಗ ಸುದ್ದಿ ಮಾಡೋ ತಪ್ಪ ಇವತ್ತು ನಮಗ ಈ ಬಿ ಬಿಪಿ ರೇಜ್ ಆಗುತ್ತೆ ಯಾಕಂದ್ರೆ ನನಗೆ ಯಾವ ರೀತಿ ಅಪಮಾನ ಆಗಿತ್ತು ಅಂದ್ರೆ ಇಷ್ಟೆಲ್ಲಾನು ಭ್ರಷ್ಟಾಚಾರನ ಬಯಲಿಗೆ ಕಷಿಂದ ಹೆಂತಿಂತ ಕಸಿಯಲ್ಲಿ ಸುದ್ದಿಗಳು ಮಾಡಿದ್ದೀನಿ ಇವತ್ತು ನಕಲಿ ಕಟ್ತಾರ ತಿಂತಿರ್ಬೋದು ದಯಮಾಡಿ ಅಧಿಕಾರಿಗಳಿಗೆ ನಾ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ನಾವು ಪತ್ರಕರ್ತ ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಸಾಕಷ್ಟು ಇವತ್ತು ಭ್ರಷ್ಟಾಚಾರ ಧ್ವನಿ ಎತ್ತುವಂಥ ಹೋರಾಟಗಾರರು ಇವತ್ತು ಒಂದು ಸಂಘಟನೆ ಆಗಲಿ ಅಥವಾ ಮಾಹಿತಿ ಅಕ್ಕ ಕಾರ್ಯಕರ್ತರಾಗಲಿ ಇಂಥರ ಮೇಲೆಲ್ಲ ಅನ್ಯಾಯ ಆಗಲ್ಲವು ಇನ್ನು ಮುಂದೆ ತೆರಬೇಕಿನ್ನು ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರೆ ಅಥವಾ ನಿಮ್ಮ ಕುತಂತ್ರಕ್ಕೆ ನಾವು ಬಲಿ ಹಾಕ್ತೀವಿ ಅನ್ನೋದನ್ನ ತಗಂಡಿಗಿಡ್ರಿ ಇನ್ನು ಮುಂದೆ ನಮ್ಮ ಕಾರ್ಯ ಪತ್ರಕರ್ತರನ್ನು ಸಂಘಟನೆಗಳನ್ನು ಹಾಗೂ ಆರ್ ಐ ಕಾರ್ಯಕರ್ತರನ್ನು ಒಂದು ಗೂಡಿಸೋದನ್ನ ಒಂದು ಗುರಿ ನಿಮ್ಮನ್ನು ಬಗ್ಗೆ ಒಂದು ಗುರಿ ನನಗೆ ಇವತ್ತು ಅನ್ಯಾಯ ಎಲ್ಲರೂ ಕೂಡ ನನಗೆ ಬೆಂಬಲ ಕೊಡಿದರು ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ ತಾಗತ್ತ ತಾಗತ್ತ ಮಹಾತ್ಮ ಗೌತಮ್ ಬುದ್ಧ ಜಗಜ್ಜ್ಯೋತಿ ಬಸವೇಶ್ವರ ಮಹಾ ಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಿಸ್ಕೊಂಡು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಪತ್ರಕರ್ತರಾದಂಥ ಅಧಿಕೃತ ಅದು ಅದರಲ್ಲೂ ಅಧಿಕೃತ ಆದಂಥ ರವಿ ಡಾಕ್ಟರ್ ರವಿ ಕಾಮಳೆ ಅವರ ಅಧಿಕೃತದಾರೆ ಅವ್ರಿಗೆ ನಕಲಿ ಅಂತ ಪಟ್ಟ ಕಟ್ಟಿದ್ದಾರೆ ಅಧಿಕಾರಿಗಳಿಗೆ ಈಗಾಗಲೇ ಮನೆಯೂ ಕಟ್ಟಿದ್ದಾರೆ ಆದರೆ ಅದಕ್ಕಿಂತ ಮುಂಚೆ ವಿವಿಧ ಗ್ರಾಮಗಳಿಂದ ವಿವಿಧ ತಾಲೂಕುಗಳಿಂದ ವಿವಿಧ ಜಿಲ್ಲಾಗಳಿಂದ ಆಗಮಿಸಿದಂಥ ಮಾಧ್ಯಮದವರಿಗೆ ಹಾಗೂ ನನ್ನ ಸಂಘಟನೆಯ ಪದಾಧಿಕಾರಿಗಳಿಗೆ ಕಾರ್ಯಕರ್ತರಿಗೆ ಇವತ್ತಿನ ದಿವಸ ಈ ಮೂಲಕ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇವತ್ತಿನ ದಿವಸ ಈ ಕಾರ್ಯಕ್ರಮ ಪ್ರತಿಭಟನಾ ಇಷ್ಟ ಐತಿ ರವಿ ಕಾಂಬ್ಳೆ ಅವರಿಗೆ ಇದು ನಕಲಿ ಪತ್ರಕರ್ತಂತ ಈಗಾಗಲೇ ಮ ಮಾಧ್ಯಮದಲ್ಲಿ ಬಂದೈತಿ ಮೀಡಿಯಾದಲ್ಲಿ ಬಂದೈತಿ ಇದನ್ನು ನೋಡಿ ಮೊನ್ನೆ ನಾವು ಹೇಳಿಕೆ ಕೊಟ್ಟಿದ್ವಿ ಧನ್ಯ ಸತ್ಯಾರ ಇದು ತಾಲೂಕದಲ್ಲಿ ಇದು ಸ್ವಲ್ಪ ಸಾಧಾರಣವಾಗಿ ತಾಲೂಕಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಇನ್ನು ಮುಂದೆ ಏನಾದರೂ ಹಿಂಗೆ ದಲಿತರಿಗೆ ಹಾಗೂ ಇನ್ನುಳಿದ ಭಾಳ ಮಂದಿ ಇದ್ದಾರೆ ಪತ್ರಕರ್ತ ಬರೀ ದಲಿತರು ಅಷ್ಟೇ ಇಲ್ಲ ಆದರೆ ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇರೋದನ್ನು ನಾವು ಖಂಡನ ಮಾಡ್ತೇವೆ ಜೊತೆಗೆ ಇನ್ನು ಮುಂದೆ ಇಂಥದ್ದು ಏನಾದರೂ ಘಟನಾ ಅದಲ್ಲಿ ನಾವು ಉಗ್ರವಾದ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕಾಗ್ತತಿ ಕೂಡಲೇ ಅಧಿಕಾರ ಸಂಬಂಧಪಟ್ಟ ಅಧಿಕಾರ ಎಚ್ಚೆತ್ತುಕೊಂಡು ಈ ಘಟನೆಗಳ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಮತ್ತು ನಮ್ಮ ಜೊತೆ ಮಾತಾಡಬೇಕು ನಕಲಿ ಪತ್ರಕರ್ತ ಅಂಥವ್ರನ್ನ ಕರೆಸಿ ಅವ್ರನ್ನ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅದ ಬಂಧನ ಮಾಡಿದ್ರೆ ಬಿಟ್ಟರೆ ನಿಮಗೆ ಬಿಟ್ಟಿದ್ರೆ ಅದು ಕ್ರಮ ಜರುಗಿಸಬೇಕು ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಸಂವಿಧಾನ ಆರ್ಟಿಕಲ್ ಹತ್ತೊಂಬರಲ್ಲಿ ಬರ್ತಕ್ಕಂಥ ಮಾಧ್ಯಮವನ್ನು ಶ್ರೇಷ್ಠವಾದಂಥ ಮಾಧ್ಯಮಕ್ಕೆ ನಕಲಿ ಪತ್ರಕರ್ತ ಅಂತ ಹೇಳಿದ್ದನ್ನು ನಾವು ಈ ಸಂಘಟನೆ ಮೂಲಕ ಖಂಡನೆ ಮಾಡ್ತೇನೆ ಶ್ರೀಕಾಂತ್ ತಳವಾರ್ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಬೆಳಗಾವಿ ಧನ್ಯವಾದಗಳು ಮಾಧ್ಯಮದವರಿಗೆ ಬಂದಂಥವ್ರು ಎಲ್ಲರಿಗೂ ಧನ್ಯವಾದಗಳು ಇನ್ನು ಮುಂದೆ ಇನ್ನು ಇದ್ದಾರೆ ಅದಕ್ಕೆ ನಾನು ಅವಕಾಶ ಕೊಡ್ತಾ ಇದ್ದೇನೆ ಒಂದೆರಡು ಎರಡು ಮಾತು ಮುಗಿಸ್ತಾ ಇದ್ದೇನೆ ಜೈ ಭೀಮ್ ಜೈ ಭಾರತ್ ಭಾರತ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಹುಕ್ಕೇರಿ ತಾಲೂಕಿನ ರವೀಶ್ ಬಿ ಕಂಬರ ಮಾನಹಾನಿಗೆ ಯತ್ನಿಸುತ್ತಿರುವ ಕಿಡಿಗಳಿಗೆ ಪತ್ತೆ ಹಚ್ಚುವ ಕುರಿತು માન્યરે ન શ્રી શિવજી બાળેશ્વળ ಅಧ್ಯಕ್ಷರು ಕರ್ನಾಟಕ ಸಂತಾ ಸೈನಿಕ ಬೆಳಗಾವಿ ಜಿಲ್ಲೆಗೆ ಬರಪಡೋ ವಿನಂತಿ ಅರ್ಜಿ ಏನೆಂದರೆ ಮಾನ್ಯ ವಿಜಯವಾಣಿ ಪತ್ರಿಕೆಯಲ್ಲಿ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಡಾಕ್ಟರ್ ಬಿ ಬಿ ಕಂಬಳೇ ಇವರು ನಕಲಿ ಪತ್ರಕರ್ತನ ಮೇಲೆ ಎಫ್ಐಆರ್ ಐ ಆರ್ ಅಂತಹ ಸುದ್ದಿ ನೀಡಿದ್ದು ಇದರ ಬಗ್ಗೆ ವಿಜಯವಾಣಿ ಪತ್ರಿಕೆಯಲ್ಲಿ ಕಚೇರಿಯಲ್ಲಿ ಮಾನಹಾನಿ ನೋಟಿಸ್ ನೀಡಿದ್ದು ಇರುತ್ತದೆ ಆದರೆ ಇಲ್ಲಿವರೆಗೂ ಪತ್ರಿಕೆಯಿಂದ ಯಾವುದೇ ರೀತಿಯ ಪ್ರಕ್ರಿಯೆ ವರದಿ ನೀಡಿಲ್ಲ ಕಾರಣ ಡಾಕ್ಟರ್ ರವಿ ಬಿ ಜಿಲ್ಲಾ ಜಿಲ್ಲಾಧ್ಯಕ್ಷರು ಪತ್ರಕರ್ತರ ಧ್ವನಿ ಸಂಘಟನೆಯ ಇವರು ಒಬ್ಬ ನಿಷ್ಠಾವಂತರ ಭ್ರಷ್ಟಾಚಾರರ ವಿರುದ್ಧ ಹೋರಾಡುತ್ತಿರುವ ವ್ಯಕ್ತಿಯ ಆಗಿರುತ್ತಾರೆ ಕಾರಣ ಇವರ ಮೇಲೆ ಸುಳ್ಳು ಆರೋಪ ಮಾಡಿದ್ದನ್ನು ಖಂಡಿಸಿ ಹಾಗೂ ಸದರಿ ಪತ್ರಕರ್ತರ ಮೇಲೆ ಆಗುತ್ತಿರುವ ದಬ್ಬಾಳಿಕೆ ದೌರ್ಜನ್ಯ ಅನ್ಯಾಯವನ್ನು ಬಂದ್ ಮಾಡುವ ಸಲುವಾಗಿ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆಯಿಂದ ಗಂಟೆಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು ಸದರಿ ಪ ಪ್ರತಿಭಟನೆ ಹುಕ್ಕೇರಿ ತಾಲೂಕಿನ ವಿವಿಧ ಸಂಘಟನೆಗಳ ಹಮ್ಮಿಕೊಂಡಿದ್ದು ಇರುತ್ತದೆ ಕಾರಣ ಮಾಧ್ಯಮ ಸದರಿ ಮಾನಹಾನಿಗೆ ಹೆಚ್ಚಿಸಿರುವ ಕಿಡೇರಿಗಳನ್ನು ಪತ್ತೆ ಹಚ್ಚಿ ಹಚ್ಚಬೇಕಾಗಿ ವಿನಂತಿ ಇದೆ ಒಂದು ಮಾನ್ಯತಾನೇ ಒಂದು ಸುದ್ದಿಯನ್ನು ಬಿತ್ತರಿಸಲಾಯಿತು ನಕಲಿ ಪತ್ರಕರ್ತ ಅಂದು ಪಟ್ಟವನ್ನ ಕಟ್ಟಿದಾರಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಇವತ್ತಿನ ದಿನ ಹೋರಾಟವನ್ನು ನಡೆಸಿದ್ದೇವೆ ಅಷ್ಟೇ ಅಲ್ಲದೆ ಇವತ್ತು ಕೇಳೋಣ ಬನ್ನಿ ವೀಕ್ಷಕರೇ ನಮಸ್ಕಾರ ಸರ್ ನೀವು ಇವಾಗ ಮಾನ್ಯತಾನೇ ಒಂದು ಮನವಿಯನ್ನು ಕೊಟ್ಟಿದ್ದೀರಂತ ಹೇಳಿದ್ರೆ ಆ ಮನವಿ ಆ ಮನವಿಗೆ ಯಾವ ರೀತಿಯಾಗಿ ತಹಶೀಲ್ದಾರ್ ಆಫೀಸಿಂದ ಯಾವ್ದಾದ್ರು ನೋಟಿಸ್ ಬಂದ ನಿಮಗೆ ನೋಟಿಸ್ ಬಂದಿಲ್ಲ ಯಾವ ಯಾವ್ದು ಕ್ರಮ ಅವರು ತಗೊಂಡಿಲ್ಲ ಅಲ್ಲ ತಗೊಂಡಿಲ್ಲ ನಾವು ಕೊಟ್ಟಿದ್ದಕ್ಕೆ ಅವ್ರು ತಗೊಂಡ್ ಡಸ್ಟ್ಬಿನ್ ಅಲ್ಲಿ ಹೋದ್ರ ಮುಂದೆ ಕ್ರಮ ಕೈಗೊಳ್ಳೋಕೆ ಮೀನ್ ಆಫೀಸ್ಗಾರ ಕಳಿಸಿದ್ರ ಅದು ಗೊತ್ತಾಗ್ತಾ ಇಲ್ಲ ಆ ಇದು ತಗೊಂಡು ಡಸ್ಟ್ಬಿನ್ ಹೋಗಿತಾರ ಮುಂದೆ ಕ್ರಮ ಕೈ ಯಾರೋ ಜವಾಬ್ದಾರಿ ನೋಡಿದ್ರಲ್ಲ ವೀಕ್ಷಕರೇ ಸುದ್ದಿ ರದ್ದೆ ಅನ್ನೋ ಒಂದು ಕಾಗದವನ್ನ ರದ್ದು ತರ ನೋಡುತ್ತಿರುವ ತಹಸೀಲ್ದಾರ್ ಅವರಿಗೆ ಧಿಕ್ಕಾರವನ್ನ ಹಾಕುತ್ತಿದ್ದಾರೆ ಸರ್ ನಮಸ್ಕಾರ ಮಾನ್ಯ ತಾನೇ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ರು ಸರ್ ತಮ್ಮ ಗಮನಕ್ಕೆ ಇದೆ ಅಥವಾ ಇಲ್ವಾ ನಾನು ಬ್ರಿಟೂತ್ ತಹಸೀಲ್ ಇಲ್ಲಿ ಅದು ಮನವಿ ಕೊಟ್ಟು ತಹಸೀಲ್ದಾರ್ ಅವರಿಗೆ ಬಂದಿಲ್ಲ ಅವರು ಮೇಡಮ್ ಅವರು ಕೋರ್ಟ್ ಕೇಸ್ ಸರ್ ಕೇಸ್ಗೆ ಬರ್ತಾರೆ ಮಧ್ಯಾಹ್ನದಾಗ ಕೂಡ ಅದ್ರ ಬಗ್ಗೆ ಡಿಸ್ಕಶನ್ ಮಾಡಿ ಅವರಿಗೆ ಉತ್ತರ ಕೊಡುವ ಸರ್ ಅಷ್ಟೇ ಅಲ್ಲದೆ ಪತ್ರಕರ್ತ ಅಂದ್ರೆ ಯಾರು ಸರ್ ಅದನ್ನೆಲ್ಲ ನಾನು ಅಭಿಪ್ರಾಯ ಕೊಡಾಕ್ ಬರಂಗಿಲ್ಲ ಸರ್ ಹಾ ಸರ್ ಅದನ್ನೆಲ್ಲ ಇವಾಗ ನಕಲಿ ಪಟ್ಟವನ್ನ ಕಟ್ತಾ ಇದಾರೆ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಯಾರು ಇನ್ನ ಇನ್ಯಾರೋ ನಮ್ಮಲ್ಲೇ ನಮ್ಮಲ್ಲೇ ಒಬ್ಬ ನಕಲಿ ಪತ್ರಕರ್ತರು ಕುಮ್ಮುಕ್ಕನ್ನ ಕೊಟ್ಟು ಒಳ್ಳೆ ಒಬ್ಬ ದಿಟ್ಟ ಪತ್ರಕರ್ತನಿಗೆ ನಕಲಿ ಪಟ್ಟ ಕಟ್ತಾರೆ ಸರ್ ಇದ್ರ ಬಗ್ಗೆ ಆಕ್ಷನ್ ತೋರಕ್ಕೆ ಬರಂಗಿಲ್ಲ ಸರ್ ಈಗ ಎಫ್ಐಆರ್ ಮಾಡಿದ್ರೆ ನಕಲಿ ಪತ್ರಕರ್ತರ ಈಗಾಗಲವ ಮಾಡಿದ್ರು ನೋಟಿಸ್ ಕೊಡಿದಾರಂತೆ ಕೋರ್ಟ್ ಪೊಲೀಸ್ ಸ್ಟೇಷನ್ದಲ್ಲಿ ಕರ್ತ ಆಗ್ತೈತೆ ನಮ್ಮ ಪೆನ್ಸರ್ ಆಫೀಸ್ ಏನ್ ಮನವಿ ಕೊಡ್ತೀರ ಮೇಲಾದಿ ಜವಾಬ್ದಾರಿ ನಮ್ಮ ಅದು ತೈಸರ್ ಮೇಡಮ್ ಅವರು ಮಧ್ಯಾಹ್ನದಾಗಿ ಬಂದ ನಂತರ ಅವೇ ರೀತಿ ಅವ್ರಿಗೆ ಉತ್ತರ ಕೊಡುವ ವ್ಯವಸ್ಥೆ ಮಾಡ್ತೀವಿ ಸರ್ ಸೊ ನೋಡಿದ್ರಲ್ಲ ವೀಕ್ಷಕರೇ ಈ ಮನವಿಯನ್ನು ಕೂಡ ನಾವು ತಗೋತೇವೆ